ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ವಿದ್ಯಾಶ್ರೀ. ರೇಖಿ ವಿದ್ಯಾಲಯಕ್ಕೆ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಸುಸ್ವಾಗತ. ವೀಕ್ಷಕರೇ, ನಮ್ಮ ರೇಖಿ ವಿದ್ಯಾಲಯದಲ್ಲಿ ಕಮ್ಯುನಿಟಿ ಮೆಂಬರ್ ಆಗೋಕ್ಕೆ ನೀವು ರೆಡಿ ಇದ್ದರೆ ನಮ್ಮ ಕಮ್ಯುನಿಟಿ ಮೆಂಬರ್ ಆಗ್ಬೋದು. ಹಾಗೆ ಇದರಲ್ಲಿ ನಿಮಗೆ Taro Reading ಸಿಗುತ್ತೆ. ಓಕೆ, ಅಂದರೆ ಕಲೆಕ್ಟಿವ್ ರೀಡಿಂಗ್ ಇರುತ್ತೆ. ಅದ್ರ ಜೊತೆಗೆ ಲೈವ್ ಸೆಷನ್ ಕೂಡ ಇರುತ್ತೆ. ಲೈವ್ ಸೆಷನಲ್ಲಿ ನೀವು ಒಂದು ಕ್ವಶನ್ಗೆ ಆನ್ಸರನ್ನು ಪಡಿಬಹುದು. ನೀವು ನಿಮ್ಮ ಸೋಲ್ ಜರ್ನಿಯನ್ನು ನಮ್ಮ ಕಮ್ಯುನಿಟಿ ಮೆಂಬರ್ ಆಗೋದ್ರ ಮೂಲಕ ಜರ್ನಿಯನ್ನು ಶುರು ಮಾಡ್ಬೋದು. Thank you so much. ಬನ್ನಿ, ಈ ದಿನ ನಾವು ಬ್ಲೂ ಕಲರ್ ಬಟರ್ಫ್ಲೈ ಮೀನಿಂಗ್ ಏನು, ಅದರ ಸೈನ್ ಏನು, ನಿಮಗಾಗಿ ಯೂನಿವರ್ಸಿಂದ ಏಂಜಲ್ಸಿಂದ ಸೈನ್ ಏನು, ಡಿವೈನ್ ಸೈನ್ ಏನು, ಏನು ಬರ್ತಾ ಇದೆ ಅನ್ನೋದನ್ನು ನೋಡೋಣ. ಬ್ಲೂ ಕಲರ್ ಬಟರ್ಫ್ಲೈ ನಿಮಗೆ ಕಂಡಾಗ ನಿಮ್ಮ ಲೈಫಲ್ಲಿ ಜಾಯ್ಫುಲ್ ಎನರ್ಜಿ ಬರ್ತಾ ಇದೆ, ಹ್ಯಾಪಿನೆಸ್ ಎನರ್ಜಿ ಬರ್ತಾ ಇದೆ ಅಂತ ಅರ್ಥ. ಹಾಗೆಯೇ ನಿಮ್ಮ ಲೈಫಲ್ಲಿ ಒಂದು ನ್ಯೂ ಜರ್ನಿ ಸ್ಟಾರ್ಟ್ ಆಗ್ತಾ ಇದೆ, ನ್ಯೂ ಬಿಗಿನಿಂಗ್, ಹೊಸ ಅಧ್ಯಾಯ ಶುರು ಆಗ್ತಾ ಇದೆ, ಒಂದು ಸೈಕಲ್ ಎಂಡಾಗಿ ಹೊಸ ಅಧ್ಯಾಯ ಶುರು ಆಗ್ತಾ ಇದೆ ಅಂತ ಅರ್ಥ. ಅದ್ರ ಜೊತೆಗೆ ನೀವು ಏನಾದರೂ ವಿಶಸ್ಸನ್ನು ಬೇಡ್ಕೊಂಡಿದ್ರೆ ಆ ವಿಶ್ ಗ್ರ್ಯಾಂಟ್ ಆಗ್ತಾ ಇದೆ. ನಿಮ್ಮ ಪ್ರೆಸೆಂಟಲ್ಲಿ ಆ ಒಂದು ಸಿಚುಯೇಷನಲ್ಲಿ ಯಾವಾಗ ನಿಮ್ಮ ಸುತ್ತಮುತ್ತ ಬ್ಲೂ ಕಲರ್ ಬಟರ್ಫ್ಲೈ ತಿರುಗಾಡ್ತಾ ಇದ್ದರೆ, ನಿಮ್ಮ ಬಾಡಿ ಮೇಲೆ ಕೂತಿರ್ಬೋದು, ಅಥವಾ ನಿಮ್ಮ ಮನೆ ಒಳಗೆ ಬಂದು ಕೂತಿರುವಂಥದ್ದು, ಅಥವಾ ನಿಮ್ಮ ಗಾರ್ಡನ್ ಏರಿಯಾದಲ್ಲಿ ಬರುವಂಥದ್ದು, ಪದೇ ಪದೇ ನೀವು ಎಲ್ಲಿರ್ತೀರೋ ಅಲ್ಲಿ, ಅಥವಾ ವಾಟ್ಸಪ್ಪಲ್ಲಾಗಿರ್ಬೋದು, ವಿಡಿಯೋ ಆಗಿರ್ಬೋದು, ಓಕೆ, ಸೋಷಿಯಲ್ ಮೀಡಿಯಾದಲ್ಲಿ ನೀವು ನೋಡೋದಾಗಿರ್ಬೋದು, ಈ ಥರ ಎಲ್ಲನೂ ನಿಮಗೆ ಬಟರ್ಫ್ಲೈ ಕಾಣ್ತಾ ಇದ್ದರೆ ಸೊ ನಿಮ್ಮ ಒಂದು ವಿಶ್ ಫುಲ್ಫಿಲ್ಮೆಂಟ್ ಆಗ್ತಾ ಇದೆ, ನಿಮ್ಮ ವಿಶನ್ನು ಯೂನಿವರ್ಸು ಗಾಡು ಗ್ರ್ಯಾಂಟ್ ಮಾಡ್ತಾ ಇದ್ದಾರೆ ಅಂತ ಅರ್ಥ. ಸಾಮಾನ್ಯವಾಗಿ ಜನ ಏನು ಮಾಡ್ತಾರೆ, ಸಣ್ಣ ಸಣ್ಣ ಖುಷಿಯಲ್ಲೂ ಆನಂದವನ್ನು ಪಡೆಯುವಂಥದ್ದು. ಯಾವಾಗ ನೀವು ಸಣ್ಣ ಸಣ್ಣ ಖುಷಿಯನ್ನು ಅನುಭವಿಸ್ಬೇಕು ಅಂತ ಆಸೆ ಪಡ್ತಾ ಇರ್ತೀರೋ ಆ ಆಸೆನ ಈಡೇರಿಸ್ಕೊಳ್ಳೋಂಥ ಸಮಯ ಬಂದಿದೆ. ಸೊ ನೀವು ರೆಡಿಯಾಗಿ ಅನ್ನೋದು ಕೂಡ ಈ ಬ್ಲೂ ಬಟರ್ಫ್ಲೈದು ಮೀನಿಂಗ್ ಆಗಿರುತ್ತೆ. ಹಾಗೆ ನಿಮ್ಮ ಸುತ್ತಮುತ್ತ ಬ್ಲೂ ಕಲರ್ ಬಟರ್ಫ್ಲೈ ತಿರುಗಾಡ್ತಾ ಇದ್ದರೆ, ಸುತ್ತುವರಿತಾ ಇದ್ದರೆ ಅಂಥ ಸಮಯದಲ್ಲಿ ನೀವು ಒಂದು ವಿಶನ್ನು ಬೇಡ್ಕೋಬೋದು, ಯಾವುದಾದ್ರೂ ವಿಶ್ ಮೇಕಿಂಗ್ ಮಾಡ್ಕೋಬೋದು. ಯಾವುದೇ ವಿಶನ್ನು ನೀವು ಬೇಡ್ಕೊಂಡಾಗ ಅದನ್ನು ಯೂನಿವರ್ಸ್ ಹತ್ರ ಆಕಾಶದಲ್ಲಿ ಹೋಗಿ ನಿಮ್ಮ ಮೆಸೇಜಸ್ನ ಬ್ಲೂ ಕಲರ್ ಬಟರ್ಫ್ಲೈ ಯೂನಿವರ್ಸ್ಗೆ, ಡಿವೈನ್ಗೆ, ಏಂಜಲ್ಸಿಗೆ ತಿಳಿಸುತ್ತೆ. ಆಮೇಲೆ ಅದು ನಿಮ್ಮ ವಿಶ್ ಕಮ್ ಟ್ರೂ ಆಗೋಕ್ಕೂ ಕೂಡ, ಬ್ಲೆಸ್ಸಿಂಗ್ಸನ್ನು ಪ್ರದಾನ ಮಾಡೋಕ್ಕೂ ಕೂಡ ಬ್ಲೂ ಕಲರ್ ಬಟರ್ಫ್ಲೈ ಕಾಣುತ್ತೆ. ಸೊ ನೀವು ಯಾವಾಗೇ ವಿಶ್ ಬೇಡ್ಕೊಂಡಾಗ ಅದನ್ನು ಡೇಟ್ ಬರ್ದಿಟ್ಕೊಳ್ಳಿ, ಟೈಮಿಂಗ್ಸ್ ಬರ್ದಿಟ್ಕೊಳ್ಳಿ. ಆಮೇಲೆ ಆ ವಿಶ್ ಫುಲ್ಮೆಂಟ್ ಆಗ್ತಾ ಇದೆಯಾ, ಯಾವ ಸಮಯದಲ್ಲಿ ಮತ್ತೆ ಬ್ಲೂ ಕಲರ್ ಬಟರ್ಫ್ಲೈ ಬಂತು, ಇದನ್ನೆಲ್ಲ ನೀವು ಡೈರಿ ಬರ್ಕೊಳ್ಳೋ ಮೂಲಕ ನಿಮ್ಮ ವಿಶ್ ಈಡೇರ್ತಾ ಇದೆಯೋ ಇಲ್ವೋ ಅನ್ನೋದನ್ನು ಕೂಡ ನೀವು ಗಮನಿಸ್ತಾ ಹೋಗ್ಬೋದು.
ಬ್ಲೂ ಕಲರ್ ಬಟರ್ಫ್ಲೈ ಅದು ತಿಳಿ ಆಕಾಶ ಬಣ್ಣದ್ದಾಗಿರ್ಬೋದು ಅಥವಾ ಇಂಡಿಗೋ ಕಲರ್ ಡಾರ್ಕ್ ಬ್ಲೂ ಆಗಿರ್ಬೋದು, ಯಾವುದು ಕಾಣಿಸ್ತಾ ಇದೆ ಅದನ್ನು ನೋಡಿ. ಇದರ ಮೂಲಕ ಇಲ್ಲಿ ನಿಮಗೆ ಆಕಾಶ ತತ್ವ ಏನು ಅಂತೀವಿ, ಆಕಾಶ ತತ್ವ ಆ ಒಂದು ಎನರ್ಜಿ ಅಂದರೆ universe divine masculine energy blessings ನಿಮಗೆ ಸಿಗ್ತಾ ಇದೆ ಅಂತಲೂ ಅರ್ಥ. ನಿಮ್ಮ ಥರ್ಡ್ I open ಆಗ್ತಾ ಇದೆ ಅಂತ ಅರ್ಥ, ನಿಮ್ಮ ಥ್ರೋಟ್ ಚಕ್ರ ಓಪನ್ ಆಗ್ತಾ ಇದೆ ಅಂತ ಅರ್ಥ. ಒಂದು ಪಕ್ಷ ನೀವು ಆ ಒಂದು ಚಕ್ರಗಳಿಗೆ ಸಂಬಂಧಪಟ್ಟಂಗೆ ಇಂಬ್ಯಾಲೆನ್ಸ್ ಆಗಿದ್ರೆ ಬ್ಯಾಲೆನ್ಸ್ ಮಾಡ್ಕೊಳ್ಳಿ ಅಂತ ಮೀನಿಂಗ್ ಇರತ್ತೆ. ಓಕೆ, ನಿಮ್ಮ ಥ್ರೋಟ್ ಚಕ್ರ ಹೀಲ್ ಮಾಡ್ಕೊಳ್ಳಿ. ಓಕೆ, ನಿಮಗೆ ಗಂಟ್ಲು ಕಿರಿಕಿರಿ ಏನಾದರೂ ಫಿಸಿಕಲಿ ಹೆಲ್ತ್ ವೈಸ್ ಸಮಸ್ಯೆಗಳಿದ್ರೆ, ಕಣ್ಣು ವಿಷನ್ ಏನಾದರೂ ಇದ್ದರೆ ಅದು ಕೂಡ ನಿಮಗೆ ಈ ಬಟರ್ಫ್ಲೈ ಮೀನಿಂಗ್ ಹೇಳುತ್ತೆ. ನಿಮ್ಮ ವಿಷನನ್ನು ಕ್ಲಿಯರ್ ಮಾಡ್ಕೊಳ್ಳಿ, ನಿಮ್ಮ ಇಂಟ್ಯೂಷನನ್ನು ಸ್ಟ್ರಾಂಗ್ ಮಾಡ್ಕೊಳ್ಳಿ ಅನ್ನೋದು ಕೂಡ ಸ್ಪಿರಿಚುವಲ್ ಮೀನಿಂಗ್ ಆಗಿರುತ್ತೆ. ಈ ಹಿಂದಿನ ವಿಡಿಯೋದಲ್ಲೇ ತಿಳಿಸಿದ್ದೀನಿ, ಬಟರ್ಫ್ಲೈ ನಿಮ್ಮ ಸುತ್ತಮುತ್ತ ಕಾಣ್ತಾ ಇದೆ ಅಂತ ಅಂದರೆ ಕಂಪ್ಲೀಟಾಗಿ ನೀವು ಸ್ಪಿರಿಚುವಲ್ ಜರ್ನಿನ ಶುರು ಮಾಡಬೇಕು ಅಂತಲೇ ಅರ್ಥ. ನೀವು ಈ ಸಮಯದಲ್ಲಿ ನಿಮ್ಮ ಇಷ್ಟ ದೇವರನ್ನು, ನಿಮ್ಮ ಏಂಜಲ್ಸನ್ನು, ಡಿವೈನನ್ನು ಪ್ರೇಯರ್ ಮಾಡಬೇಕು. ಬಟರ್ಫ್ಲೈ ಬಂದಾಗ ವಿಶನ್ನು ಕೇಳ್ಕೊಳ್ಳಿ, ಅದರ ಜೊತೆಗೆ ಮೆಡಿಟೇಷನ್ ಮಾಡಿ. ನೀವು ಹೆಚ್ಚು ಹೆಚ್ಚು ಮೆಡಿಟೇಷನ್ ಮಾಡಿದ್ರೆ, ಅದರಲ್ಲೂ ಬ್ಲೂ ಕಲರ್ದು ಬಟರ್ಫ್ಲೈ ಅಂದರೆ ನೀಲಿ ಬಣ್ಣದ್ದು, ಆಕಾಶ ನೀಲಿ ಬಣ್ಣ ಆಗಿರ್ಬೋದು ಅಥವಾ ಡಾರ್ಕ್ ಕಲರ್ದು ಬ್ಲೂ ಕಲರ್ ಬಟರ್ಫ್ಲೈ ಆಗಿರ್ಬೋದು, ಅದು ಕಂಡಾಗ ನೀವು ಮೆಡಿಟೇಷನ್ ಸ್ಟಾರ್ಟ್ ಮಾಡಿ. ಮೆಡಿಟೇಷನ್ ಸ್ಟಾರ್ಟ್ ಮಾಡಿದಾಗ ನಿಮ್ಮ ಒಂದು ಥರ್ಡ್ I activation ಆಗುತ್ತೆ, ಬ್ಲಾಕೇಜಸ್ ಇದ್ದರೆ ರಿಲೀಸ್ ಆಗುತ್ತೆ, ಥ್ರೋಟ್ ಚಕ್ರ ಹೀಲ್ ಆಗುತ್ತೆ, ಮತ್ತು ಬ್ಯಾಲೆನ್ಸ್ ಮಾಡ್ಕೊಳ್ಳಿ ನಿಮ್ಮನ್ನು ನೀವು ಅನ್ನೋದು ಕೂಡ ಮೀನಿಂಗ್ ಆಗಿರ್ತದೆ. ಅಂಥ ಸಮಯದಲ್ಲಿ ನೀವು ಹೆಚ್ಚು ಹೆಚ್ಚು ಮೆಡಿಟೇಷನ್ ಮಾಡಿ ನಿಮ್ಮ ಇಂಟ್ಯೂಷನನ್ನು ಸ್ಟ್ರಾಂಗ್ ಬಿಲ್ಡ್ ಮಾಡ್ಕೋಬೇಕು ಅಂತ ಅರ್ಥ. ಅದ್ರ ಜೊತೆಗೆ ಯೂನಿವರ್ಸಿಂದ ನಿಮಗೆ ಬ್ಲೆಸ್ಸಿಂಗ್ಸ್ ಬರ್ತಾ ಇರುತ್ತೆ, ಆ ಬ್ಲೆಸ್ಸಿಂಗ್ಸನ್ನು ರಿಸೀವ್ ಮಾಡ್ಕೊಳ್ಳೋಕ್ಕೆ ನೀವು ರೆಡಿ ಆಗಬೇಕು ಅಂತ ಅರ್ಥ ಆಗಿರುತ್ತೆ. ಇನ್ನು ಬ್ಲೂ ಕಲರ್ ಬಟರ್ಫ್ಲೈ ಹೆಣ್ಮಕ್ಳಿಗೆ ಏನಾದರೂ ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇದ್ದರೆ, ನಾರ್ಮಲಿ ನಮ್ಮ ಹೆಣ್ಮಕ್ಳಲ್ಲಿ ಒಂದು ಪೀರಿಯಡ್ ಅನ್ನೋ ಒಂದು ಇದು ಇರುತ್ತೆ, ಆ ಒಂದು ಸಮಯದಲ್ಲೂ ಕೂಡ ಇನ್ನು ಹೆಣ್ಮಕ್ಳಿಗೆ ಬ್ಲೂ ಕಲರ್ ಬಟರ್ಫ್ಲೈ ಕಂಡಾಗ ನಾರ್ಮಲಿ ನ್ಯಾಚುರಲಿ ಪೀರಿಯಡ್ಸ್ ಟೈಮ್ ಏನು ಬರತ್ತಲ್ಲ ಅಂಥ ಸಮಯದಲ್ಲೂ ಬ್ಲೂ ಕಲರ್ ಬಟರ್ಫ್ಲೈ ಕಾಣಿಸ್ಕೊಳ್ತಾ ಇರುತ್ತೆ. ಒಂದು ಸೈಕಲ್ ಎಂಡ್ ಆಗ್ತಾ ಇದೆ, ಒಂದು ಸೈಕಲ್ ಮತ್ತೆ ಶುರು ಆಗ್ತಾ ಇದೆ, ನ್ಯೂ ಬಿಗಿನಿಂಗ್ ಆಗ್ತಾ ಇದೆ ಅನ್ನೋದನ್ನು ಕೂಡ ಬ್ಲೂ ಬಟರ್ಫ್ಲೈ ನಿಮಗೆ ಸೈನನ್ನು ಕೊಡ್ತಾ ಇರತ್ತೆ. ಇದನ್ನು ನೀವು ಬೇಕಾದರೆ ಗಮನಿಸಿ. ನಿಮಗೆ ಯಾವ ಕಲರ್ ಬಣ್ಣದ ಚಿಟ್ಟೆಗಳು ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇದೆ, ಟೈಮ್ ಯಾವುದು ಅನ್ನೋದನ್ನು ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಕಲರ್ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. Thank you.